ಯಲವಳ್ಳಿ ಗ್ರಾಮದ ನಂಗ್ಲಿ ಪಂಚಾಯಿತಿ ಯಲವಳ್ಳಿ ಗ್ರಾಮದ ನನ್ನ ಹಿತೈಷಿಗಳು, ನನ್ನ ಪ್ರತಿ ಸಾರಿ ಕರ್ಕೊಂಡು ನನ್ನ ಮನೆಗೆ ಚಾಪೆ ಹಾಕಿ ಕೂರಿಸಿ ಸ್ವೀಟ್ ಕೊಟ್ಟು ಊಟ ಹಾಕ್ತಕ್ಕಂಥ ಜನ ನಮ್ಮ ಮುನ್ರೆಡ್ಡಿ ಅವರು ಹಾಗೂ ನಮ್ಮ ನಿನ್ನ ಕ್ಯಾಂಡಿಡೇಟ್ ನಿಮಗೆ ಚಿಪ್ಪಿಚಕ್ಕಿ ಮತ್ತೊಬ್ಬ ರೆಡ್ಡಿಯವರು, ನಮ್ಮ ರಾಜಾರೆಡ್ಡಿಯವರು, ನಮ್ಮ ಶ್ರೀನಾಥಣ್ಣವರು, ನಮಗೆ ಪ್ರಾಣ ಕೊಟ್ಟಿರ್ತಕ್ಕಂಥ ನಮ್ಮ ತಿಮ್ಮಯ್ಯನವರು. DCCB ನಾವು ಗೆಲ್ಲಬೇಕಾದ್ರೆ ನಮ್ಮ ತಿಮ್ಮಯ್ಯನೇ ಕಾರಣ. ಯಾವುದೇ ಸಂದರ್ಭದಲ್ಲಿ ಆತ ಮರೆತ್ರೆ ನಮ್ಗೆ ಅನ್ನ ಸಿಗಲ್ಲ, ನಮ್ಮ ತಿಮ್ಮಯ್ಯನವರು. ಹಾಗೂ NDA ಕೂಟ ಮಾಲವ ಬಾಗ್ಮೋದಿ ಅಲ್ಲ, NDA ಕೂಟ చెప్పే కారు ఎక్కన్నా వద్దప్ప నీటికి బాగ్మోది కాయటి ನಮ್ಮ ವಿಶ್ವನಾಥ್ ರೆಡ್ಡಿ ಅವರು, ನಾಗಮಂಗಲ ಶಂಕರಣ್ಣವರು ಹಾಗೂ ಸೋದರ ಮಿತ್ರರಾಗಿರ್ತಕ್ಕಂಥ ನಮ್ಮ ಸಿದ್ದು ಅವರು ಹಾಗೂ ಟೊಮಾಟೊ ಮಣ್ಣು ಮಾಲೀಕರು ಹಾಗೂ ಸಮಾಜ ಸೇವಕರು ನಮ್ಮ NR ಸತ್ಯಣ್ಣವರು ಹಾಗೂ ಯುವನಾಗರ ಜಗದೀಶಣ್ಣವರು, ಲಕ್ಷ್ಮಣಣ್ಣವರು, ನಮ್ಮ ರಾಮು ಅವರು, ನಮ್ಮ ಇವರು ವೆಂಕಟೇಶಣ್ಣ, ಇವರು ಕೆರಸ್ಮಂಗಲ ವೆಂಕಟೇಶಣ್ಣ ಹಾಗೂ ಇದೇ ಪಂಚಾಯಿತಿಯ PDO ಆಗಿರ್ತಕ್ಕಂಥ ನಾಗೇಶ್ವರು ಹಾಗೂ ನಮ್ಮ ಲಕ್ಷ್ಮೀಪತಿ ಅವರು ಹಾಗೂ ನಮ್ಮ ಕಿರಿಯ ಮಿತ್ರ ನಮ್ಮ ಕಿಶೋರ್ ಅವರು, ಮಾಧ್ಯಮ ಮಿತ್ರರು, ಊರವರು ಎಲ್ಲರೂ ಸೇರಿದಿರಿ. ಸೊ ಇವತ್ತು ಪ್ರತಿ ಊರಿಗೂ ಏನಾದರೂ ಮಾಡ್ಬೇಕಂತ ಒಂದು ಆಸೆ. ಆದ್ರೆ ನನ್ನ ಒಂದು ಸಮ್ ಟೈಮ್ ನಂಗೆ ದುರಾಸೆ ಆಗ್ತದೆ. ಯಾಕಂದ್ರೆ ಬರ್ತಕ್ಕಂಥ ಅನುದಾನದಲ್ಲಿ ಸಮ್ ಟೈಮ್ ದುರಾಸೆ ಆಗ್ತದೆ. ಇಷ್ಟೇ ಅರ್ಥ ಮಾಡ್ಕೊಳ್ಳಿ. SCP TSPದಲ್ಲಿ ಕೋಲಾರಕ್ಕೆ, ಮಾಲೂರಕ್ಕೆ ಅಂಡು ಬಂಗಾರಪೇಟೆಗೆ ಅಂಡು KGFಗೆ 2.5 ಕೋಟಿ ಕೊಡ್ತಾರೆ. ನನಗೆ 43 ಲಕ್ಷ ಕೊಡ್ತಾರೆ. ಎಷ್ಟು? 43 ಲಕ್ಷ. ಇದು ಏನಕ್ಕೆ ತಾರತಮ್ಯ ಅಂತ ಗೊತ್ತಾಗ್ತಾ ಇಲ್ಲ. ಗೊತ್ತಾಗುತ್ತೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ 2 ವರ್ಷ ಅಂದ್ರೆ ನಮ್ಗೆ ಗೊತ್ತು. ಜನ ಹೇಳ್ತಾವ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಕಾಂಗ್ರೆಸ್ ಸರ್ಕಾರದಂತ ಜನ ಹೇಳ್ತಾವ್ರೆ, ನಾನು ಹೇಳ್ತಾ ಇಲ್ಲ. ವಿದ್ಯಾವಂತರು ಹೇಳ್ತಾವ್ರೆ, ನಾನು ಹೇಳ್ತಾ ಇಲ್ಲ. ಆದ್ರೂ ನಮ್ಗೆ ಈ ತರ ಮೋಸ ಮಾಡಿ ನೀವು ಸರ್ಕಾರ ಮಾಡ್ತಿದ್ರೆ, ಸೊ ಆದಷ್ಟು ಬೇಗ 2 ವರ್ಷ ಕಂಪ್ಲೀಟ್ ಆಗಿ ಒಂದು NDA ಸರ್ಕಾರ ಬಂದು ಜನಕ್ಕೆ ಹತ್ರ ಆಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾರಂತ ನಂಬಿಕೆ ನನಗಿದೆ. ಇವತ್ತು ವಾಟರ್ ಫಿಲ್ಟ್ರು ಈ ಊರಿಂದ ನಾವು ನಂಗ್ಲಿಗೆ ಹೊಳ್ತಿದ್ವಿ ವಾಟರ್ ಫಿಲ್ಟರ್ ತಗೊಂಡು. ನಮ್ಮ ರೆಡ್ಡಿ ಸುಮಾರು ಸರಿ ಮುನ್ರೆಡ್ಡಿ ಹೇಳಿದ್ ನಂಗೆ ಹೇಳಿದ್ದ. ಅದಾದ್ಮೇಲೆ ಜಂಗಾಲಹಳ್ಳಿ ಕೂಡ ವಾಟರ್ ಫಿಲ್ಟರ್ ಇಲ್ಲ, ಜಂಗಾಲಹಳ್ಳಿಗೂ ಯಲವಳ್ಳಿಗೆ ಸೇರಿ ಇಲ್ಲಿ ಹಾಕ್ಬಿಟ್ಟೆ ನಾನು. ಇಬ್ಬರಿಗೂ ಅನುಕೂಲ ಆಗ್ಲಿ ಅಂತ ನಾನು ಹಾಕ್ಬಿಟ್ಟೆ. ರೋಡ್ ನಾನು ಬಂದಾಗಿಂದ ಓಂ ಶಕ್ತಿ ಪೂಜೆ ಮಾಡಕ್ ಬರ್ತಾ ಇದ್ದೆ ಬಸ್ಲಿಗೆ, ಇಲ್ಲಿ ಆ ಕೊನೆಯಲ್ಲಿ ಏಮರ ರೋಡ್ ಇಟ್ಲೆ ಪೈಪ್ ಇದೆ, ರೋಡ್ ಹಿಂಗೆ ಇದ್ದೋಗಿತ್ತು ಅಂತ. ಅದಕ್ಕೆ ಮುಕ್ತಿ ಆಗಿರ್ತಕ್ಕಂಥ ರೋಡ್ ಹಾಕ್ಕೊಟ್ಟಿದ್ದೀನಿ. ಇನ್ನು ಏನ್ ಸಾಧ್ಯ ಆಗುತ್ತೋ ಸಾಧ್ಯ ಕಂಪ್ಲೀಟ್ ಮಾಡ್ಕೊಡ್ತೀನಿ, ದಯವಿಟ್ಟು ಕಂಪ್ಲೀಟ್ ಮಾಡ್ಕೊಡ್ತೀನಿ. ಪ್ರತಿ ಹಳ್ಳಿಗೂ ಒಂದು ಕೆಲಸ ಮಾಡ್ಬೇಕಂತ ಆಸೆ, ಖಂಡಿತವಾಗ್ಲೂ ಆದಷ್ಟು ಬೇಗ ಕೆಲಸ ನೆರವೇರುತ್ತೆ. ಈ ಒಂದು ನಂಗ್ಲಿ ಪಂಚಾಯತಿಯ ಮತ್ತೊಂದು ಹೊಯ್ಸಳ ಏನು ಹೆಬ್ಬಾಗಿಲು ಇವತ್ತೇ ಪೂಜೆ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಯಳವಳ್ಳಿದಲ್ಲಿ, ಸಾರಿ, ವೆಂಕಟಾಪುರದಲ್ಲಿ ಇವತ್ತೇ ಪೂಜೆ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಇನ್ನೂ ಹೊಸ ಹೊಸ ಕೆಲಸ ಮಾಡ್ಲಿಕ್ಕೆ ಆ ಭಗವಂತ, ಆ ಕುರುಡುಮಲೆ ವಿನಾಯಕ ಮತ್ತು ಆಂಜನೇಯ ಸ್ವಾಮಿ ನನಗೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕಂತ, ಇವತ್ತು ನಮಗೆ ಬಂದು ಈ ಯಲವಳ್ಳಿದಲ್ಲಿ ಪೂಜೆ ಮಾಡ್ಲಿಕ್ಕೆ ನಮ್ಮ ಶೇಷಗಿರಿ ಹಾಗೂ ನಮ್ಮ ಪ್ರತಾಪ್ ಅವರು ಕೂಡ ಕಾಂಟ್ರಾಕ್ಟರ್ ಅವರು ಕೂತ್ಕೊಂಡಿದ್ದಾರೆ. ಸೊ ಅವ್ರಿಗೂ ಆದಷ್ಟು ಬೇಗ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳ್ತಾ, ನನ್ನ ಸೋದರ ಮತ್ತು ಸೋದರ ಮಿತ್ರ ನಾಗೇಶ್ವರ ಅಲ್ಲಿ ಕೂತವ್ರೆ. ಸೊ ನಮ್ಮ ಇನ್ನೊಬ್ಬ ಮಿತ್ರ ನಮ್ಮ ಪಾದ್ವಿ ನಾ ಅಲ್ಲಿ ಕೂತ ನಮ್ಮ ಸೋದರ ಮಿತ್ರ ಅಲ್ಲಿ ಕೂತಿದ್ದಾರೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಈ ಪಂಚಾಯತಿಯಲ್ಲಿ ಲಾಸ್ಟ್ ಟೈಮು ಈ ಪಂಚಾಯತಿ ತುಂಬಾ ಅಂತ ಅಂತ ಲೀಡ್ ಏನ್ ಬಂದಿಲ್ಲ ಅಂತ ಹೇಳಕ್ ಹೋಗಿದ್ ನಾನು.
2018ರಲ್ಲಿ ಕಡಿಮೆ ಬಂದು 2023ರಲ್ಲಿ ಕವರ್ ಮಾಡಿದ್ರು.
కవర్ అంటే వాళ్ళు ఎక్కువ నా తక్కువ తక్కువ సాలదు అని చెప్తున్నాను నాకు ఇది కంపి. ಇವಾಗ ಬರೀ NDA ಕೊಟ್ಟ ಬೇರೆ ಬಾಗಿಲು ಸೇರ್ಕೊಂಡೆ ಸುತ್ತ మీ పరాక్రమం ఎట్లుంది అనేసి. ಸೊ ಅದರಿಂದ ಆದಷ್ಟು ಬೇಗ ನಿಮ್ಮೆಲ್ಲ ಕೆಲಸಗಳು ನೆರವೇರ್ಲಿ, ಆ ಭಗವಂತ ನಮ್ಗೆ ಒಳ್ಳೆ ಅವಕಾಶ ಕೊಡ್ಲಿ ಅಂತ ಕೇಳ್ತಾ ಇಲ್ಲಿಂದ ವೆಂಕಟಾಪುರಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಬಂದು ಆಶೀರ್ವಾದ ಮಾಡೋದು ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.